ಹಾಯ್ ಎವ್ರಿವನ್, ನಾನು ಸಂಡೇ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ಅಲ್ವಾ, ಸ್ವಲ್ಪ ಕ್ಲೀನಿಂಗ್ ಇರುತ್ತೆ ಮತ್ತು ನನ್ನ ಮಗಳಿಗೂ ಕೂಡ ಓದೋದಿತ್ತು. ಹಾಗಾಗಿ ಅರೌಂಡು 2:30 ಊಟ ಎಲ್ಲ ಆದಮೇಲೆ ನಾವು ರೆಡಿ ಆಗ್ತಾಯಿದ್ದೀವಿ. ಎಲ್ಲಿಗೆ ಅಂದರೆ ಮೈಸೂರು ಅರಮನೆಗೆ ಹೋಗೋಣ ಅಂತ. ಮೈಸೂರು ಅರಮನೆ ಹೊರಗಡೆಯಿಂದ ಸುಮಾರು ಸಲ ಹೋಗಿದ್ದೀವಿ, ಒಳಗಡೆ ಇದು ಸೆಕೆಂಡ್ ಟೈಮ್ ಹೋಗ್ತಾಯಿರೋದು ಮೈಸೂರಿಗೆ ಬಂದ ಮೇಲೆ, ನಾವು ಶಿಫ್ಟ್ ಆದಮೇಲೆ. ಹಾಗಾಗಿ ತುಂಬಾ ಮೋಡ ಇತ್ತು. ಮನೆಯಲ್ಲೇ ಸ್ಪೆಂಡ್ ಮಾಡೋಣ ಟೈಮ್ ಅಂದ್ಕೊಂಡ್ವಿ, ಬಟ್ ಹೊರಗಡೆ ಬಂದರೆ ಸ್ವಲ್ಪ ಫ್ರೆಶ್ನೆಸ್ ಸಿಗುತ್ತೆ ಅಂದ್ಬಿಟ್ಟು ಅರಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಅರಮನೆ ಹತ್ರಕ್ಕೆ ಬರ್ತಾ ಇದ್ದೀವಿ. ಅರಮನೆಗೆ ಬಂದಮೇಲೆ ಅಲ್ಲಿ ಟಿಕೆಟ್ ಕೌಂಟರ್ ಇರುತ್ತೆ. ಪರ್ ಪರ್ಸನ್ಗೆ 100 ರುಪೀಸ್ ಇರುತ್ತೆ. ಅಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಹೊರಗಡೆನೇ ಬಿಡಬೇಕು. ಅಲ್ಲಿ ಕೌಂಟರ್ ಕೊಡ್ತಾರೆ, ಅಲ್ಲಿ ಬಿಟ್ಬಿಟ್ಟು ನಾವು ಸ್ಲಿಪ್ಪರ್ ಹಾಕೊಳ್ದೆ ಒಳಗಡೆ ಹೋಗಬೇಕು. ಒಳಗಡೆ ನಾವು ಎಂಟ್ರಿ ತೊಗೊತಾ ಇದ್ದೀವಿ. ಎಂಟ್ರಿ ತೊಗೊಂಡಾದಮೇಲೆ ಸ್ಟಾರ್ಟಿಂಗು ನಮಗೆ ಚಾಮುಂಡೇಶ್ವರಿ ವಿಗ್ರಹ ಕಾಣಿಸುತ್ತೆ. ಅರಮನೆನ ಕಟ್ಟಿದಾಗ ಸ್ಟಾರ್ಟಿಂಗ್ ಲುಕ್ ಹೇಗಿತ್ತು ಅಂತ ಮಾಡೆಲ್ ಕೂಡ ಮಾಡಿ ಹಾಕಿದ್ದಾರೆ. ಹೇಗಿದೆ ನೋಡಿ ಫಸ್ಟು ಅರಮನೆ. ಈಗ ಅಂತೂ ಫುಲ್ಲು ಚೇಂಜಸ್ ಆಗಿದೆ. ಎಲ್ಲೆಲ್ಲಿ ಆಲ್ಟ್ರೇಷನ್ ಬೇಕು ಅಲ್ಲೆಲ್ಲ ಮಾಡಿದರೆ ಈಗ ಸೂಪರಾಗಿ ಕಾಣಿಸುತ್ತೆ. ಈಗ ನಾವು ಒಳಗಡೆ ಹೋದ್ಮೇಲೆ ತುಂಬ ರಶ್ ಇತ್ತು. ನಾವು ಸಂಡೇ ಬಂದಿರೋದ್ರಿಂದ ತುಂಬಾ ರಶ್ ಇತ್ತು. ಲಾಸ್ಟ್ ಟೈಮು ಕೂಡ ನಾವು ಸಂಡೇನೇ ಬಂದಿದ್ವಿ, ಈ ಸಲನೂ ಕೂಡ ಸಂಡೇನೇ ಬಂದಿದ್ವಿ. ಹಾಗಾಗಿ ತುಂಬಾ ರಶ್ ಇತ್ತು. ಒಳಗಡೆ ನೋಡಿದ್ರಂತೂ ಅಂತ ಅದ್ಭುತ ಅನಿಸುತ್ತೆ. ಅರಮನೆ ಅಂದರೆ ಯಾರಿಗಿಷ್ಟ ಇರಲ್ಲ ಅಲ್ವಾ? ಅದು ಎಷ್ಟು ನೋಡಿದ್ರು ನೋಡಬೇಕು ಅನಿಸುತ್ತೆ. ಒಳಗಡೆ ಹೋದರೆ ಒಂಥರ ವಿಸ್ಮಯ ಲೋಕನೇ ಒಂದು ಸೃಷ್ಟಿಯಾಗಿದೆಯೇನೋ ಭೂಮಿ ಮೇಲೆ ಅನಿಸುತ್ತೆ. ಅಷ್ಟು ಅದ್ಭುತವಾಗಿದೆ ಇದು. ತುಂಬ ಮೋಡ ಇರೋದ್ರಿಂದ ಸ್ವಲ್ಪ ಅದು ಲೈಟಿಂಗ್ಸು ಡಿಮ್ಮಾಗಿ ಕಾಣಿಸ್ತಾ ಇದೆ. ಸೂರ್ಯನ ಬೆಳಕಿದ್ದಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬ್ರೈಟಾಗಿ ಅನಿಸುತ್ತೆ. ಇಲ್ಲಿ ನಾನು ತೋರಿಸ್ತಾ ಇರೋದು ರಾಜ ಮಹಾರಾಜರ ಕಾಲದಲ್ಲಿ ರಾಣಿಯರೆಲ್ಲ ಯೂಸ್ ಮಾಡ್ತಿರೋಂತಹ ಮಿರರ್ ಎಲ್ಲ ತೋರಿಸ್ತಾ ಇದ್ದೀನಿ. ಮೈಸೂರು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಮೈಸೂರೊಂದು ಫೇವ್ರೆಟ್ ಪ್ಲೇಸ್ ಆಗೇ ಇರುತ್ತೆ ಅಲ್ವಾ? ಈಗ ವಿಶ್ವದಲ್ಲೇ ತಾಜ್ ಮಹಲ್ ಬಿಟ್ಟರೆ ಹೆಚ್ಚು ಪ್ರವಾಸಿಗರು ಈ ಮೈಸೂರು ಪ್ಯಾಲೇಸ್ ನೋಡೋದಕ್ಕೆ ಬರ್ತಾರೆ. ಇದೊಂದು ಹಿಸ್ಟಾರಿಕಲ್ ಪ್ಲೇಸ್. ಇಲ್ಲಿ ನೋಡಿ, ಚಿನ್ನದ ಅಂಬಾರಿ ತೋರಿಸ್ತಾ ಇದ್ದೀನಿ. ನಾವು ದಸರಾ ಟೈಮಲ್ಲಿ ನಾವು ನೋಡ್ತೀವಲ್ವ, ಚಾಮುಂಡೇಶ್ವರಿ ವಿಗ್ರಹನ ಇಲ್ಲಿ ಕೂರಿಸಿ ಪ್ರತಿ ಎಷ್ಟು ಪ್ರಧಾನ ರೋಡ್ಗಳಲ್ಲಿ ಮೆರವಣಿಗೆ ಮಾಡ್ತಾರೆ ಅಂತ. ಅದೇ ಚಿನ್ನದ ಅಂಬಾರಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲ ರಾಜ ಮಹಾರಾಜರುಗಳ ಸ್ಟ್ಯಾಚು ಕೂಡ ಇರುತ್ತೆ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕಲರ್ಫುಲ್. ಒಳಗಡೆ ಹೋದರೆ ಯಾವುದೋ ಒಂದು ಲೋಕಕ್ಕೆ ಬಂದಂಗೆ ಫೀಲಿಂಗ್ ಆಗುತ್ತೆ. ಪ್ರತಿ ವರ್ಷ ದಸರಾ ಮೈಸೂರಿನಲ್ಲಿ ನಾಡ ಹಬ್ಬವಾಗಿ ವಿಜೃಂಭಣೆಯನ್ನು ನಡೆಯುತ್ತೆ. 9 ದಿನಗಳ ಕಾಲ ನಡೆಯುತ್ತೆ. ಅಂಥ ಊರಲ್ಲಿ ಇದ್ದೀವಿ ಅಂದರೆ ತುಂಬ ಗ್ರೇಟ್ ಫೀಲಿಂಗ್ ಅಲ್ವಾ? ದಸರಾ ಹಬ್ಬ ಟೈಮಲ್ಲಿ ಮೈಸೂರಿನ ಮೈಸೂರು ಅರಮನೆಯನ್ನು ನೋಡೋದಕ್ಕೆ ಎರಡು ಕಣ್ಣುಗಳು ಸಾಕಾಗೋದಿಲ್ಲ. ಅಷ್ಟು ವಿಸ್ಮಯ ಲೋಕನೇ ಕ್ರಿಯೇಟ್ ಆಗಿದೆಯೇನೋ ಭೂಮಿ ಮೇಲೆ ಅಂತ ಫೀಲಿಂಗ್ ಆಗುತ್ತೆ. ನೀವು ಇನ್ನೂ ವಿಸಿಟ್ ಮಾಡಿಲ್ಲ ಅಂತ ಅಂದರೆ ಮೈಸೂರು ಅರಮನೆನ ಖಂಡಿತ ವಿಸಿಟ್ ಮಾಡಿ, ಅಷ್ಟೇ ಖುಷಿ ಸಿಗುತ್ತೆ. ಈಗ ನಾನು ತೋರಿಸ್ತಾ ಇರೋದು ದಸರಾ ಹಬ್ಬ ಟೈಮಲ್ಲಿ ಆನೆಗಳಿಗೆ ಅಲಂಕಾರ ಮಾಡ್ತಾರಲ್ಲ, ಆ ವಸ್ತು ಎಲ್ಲ ಅಲ್ಲಿ ಸೊಕೇಶಲ್ಲಿ ಇಟ್ಟಿದ್ದಾರೆ. ಈಗ ನಾವು ಮೈಸೂರು ಅರಮನೆಯಿಂದ ಹೊರಗಡೆ ಬಂದ್ವಿ. ಸಿಕ್ಕಾಬಟ್ಟೆ ಮೋಡ ಆಗಿತ್ತು. ಜೊತೆಗೆ ಅರಮನೆ ಹೊರಗಡೆ ಸೈಡ್ ಬಂದಾಗ ಅಲ್ಲೇ ತಿಂಡಿಗಳೆಲ್ಲ ಇರುತ್ತೆ ತಿನ್ನೋದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಯಾರು ಇನ್ನೂ ವಿಸಿಟ್ ಮಾಡಿಲ್ಲ ಮೈಸೂರು ಅರಮನೆಗೆ ಖಂಡಿತ ವಿಸಿಟ್ ಮಾಡಿ. Okay friends, thank you.